ಈ ವಿಡಿಯೋದಲ್ಲಿ New Holland three six double zero dash two second hand tractor ಮಾರಾಟಕ್ಕಿದೆ. ನಿಮ್ಗೆ ಈ ಟ್ಯಾಕ್ಟ್ರದ ಏನು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೇನಪ್ಪ ಅಂದ್ರೆ, ಅದ್ರದ್ದು ಮಾಡಲ, ಫೈನಲ್ ರೇಟ, ಮತ್ತು ಈಗ ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಮಾಹಿತಿ, ಮತ್ತು ಪೇಪರ್ಸ್ ಕ್ಲಿಯರ್ ಇದಾವಿಲ್ಲೋ, ಟೈರ್ ಕಂಡೀಷನ್ ಇದಾವಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಆಮೇಲೆ ಟ್ಯಾಕ್ಟ್ರದ engine with gear box condition ಐತಿಲ್ಲೋ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಈ ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫೇಸ್ಬುಕ್ ಪೇಜಿಗೆ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಗೆಳೆಯರದು ಐವತ್ತು ಎಚ್ ಪಿದ New Holland tractor second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಎಂಡ್ ಐತಿ. ಫಸ್ಟ್ ಓನರ, ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಟೈರ್ ಕಂಡೀಷನ್ ಅದಾವ, ಹುಡ್ಡ ಐತಿ, ಬಂಪರ್ ಐತಿ, engine with gear box condition ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿನ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಈ ಥರದ ಫೈನಲ್ ರೇಟ್ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, three six double zero dash two ಐತಿ, ಐವತ್ತು ಎಚ್ ಪಿದ. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳಾದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ. ಇದು ಸೋನಾಲಿಕ ಕಂಪ್ನಿ ಒಳಗೆ mini tractor four wheel drive, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಈ ಟ್ಯಾಕ್ಟ್ರದ ಏನು ಮಾಹಿತಿ ತಿಳ್ಕೊಡ್ತೀನಪ್ಪ ಅಂದ್ರೆ, ಅದು ಯಾವ ಪಾಸಿಂಗ್ ಐತಿ, ಮಾಡಲ್ಲ, ಫೈನಲ್ ರೇಟ, ಏಜೆಂಟ್ ಮೊಬೈಲ್ ನಂಬರ ಅಷ್ಟೇ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Sonalika ಕಂಪ್ನಿ ಒಳಗೆ ಮಿನಿ ಟ್ಯಾಕ್ಟ್ರ್ ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಟ್ಯಾಕ್ಟ್ರ್ ಒಳ್ಳೆ ಕಂಡೀಷನ್ ಐತಿ. ಇಲ್ಲಪ್ಪ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ, ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಅಮೌಂಟ್ ಹೆಚ್ಚು ಕಡಿಮೆ ಆಕ್ಕವ, ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಿ ಮೋಸ ಹೋಗಬೇಡ್ರಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ವಾಹನಗಳನ್ನು ಖರೀದಿ ಮಾಡ್ಕೊಳ್ರಿ. ಅದೇ ರೀತಿ ನಿಮಗೆ ಹಳೆಯ ಮಿನಿ ಟ್ಯಾಕ್ಟ್ರ್ ಆಯ್ತು, ಟ್ಯಾಕ್ಟ್ರ್ ಆಯ್ತು, ಟೇಲರ, ಜಳಗಿ ಟೇಲರ, ಡಂಪಿಂಗ್ ಟೇಲರ, ರೋಟರ, ಡಬಲ್ ಫಲ್ಟಿ ನೇಗ್ಲ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಹತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು Sonalika mini ಟ್ಯಾಕ್ಟ್ರದ ಫೈನಲ್ ರೇಟ ಮೂರು ಲಕ್ಷದ ನಲ್ವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಕರ್ನಾಟಕ ಪಾಸಿಂಗ್ ಐತಿ, ಫೋರ್ ವೀಲ್ ಡ್ರೈವ್ ಐತಿ, ಟೈರ್ ಕಂಡೀಷನ್ ಅದಾವ ಮತ್ತು ಟ್ಯಾಕ್ಟ್ರ್ ಮಾತ್ರ ಒಳ್ಳೇದೈತಿ. ಇಷ್ಟ ಆಗಿರ ಖರೀದಿ ಮಾಡ್ಕೋಬೋದು. ಈ ವಿಡಿಯೋದಾಗ ಕೂಡ ಇದು ಐವತ್ತೈದು ಎಚ್ ಪಿದ three six three zero super, ಇದು New Holland ಟ್ಯಾಕ್ಟ್ರ್ ಕೂಡ ಮಾರಾಟಕ್ಕಿದೆ. ಗೆಳೆಯರದು ಮಹಾರಾಷ್ಟ್ರ ಪಾಸಿಂಗ್ ಐತಿ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಪೇಪರ್ಸ ಕ್ಲಿಯರ್ ಮ್ಯಾ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಇಲ್ಲಪ್ಪ ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ.
ಅಮೌಂಟ್ದಾಗ ಸ್ವಲ್ಪ ಕಡಿಮೆ ಆದ್ರೆ ಆಗ್ಬೋದು. ಅದೇ ರೀತಿ ನಿಮಗೆ ಭೀ ಇದೇ ರೀತಿ ಟ್ಯಾಕ್ಟ್ರು, ಆಮೇಲೆ ಟೇಲರು, ಜಳಗಿ tiller, truck, tipper, Hitachi, J C B, ರೂಟರ, ರೆಂಟಿ, double ಫಿಲ್ಟಿ ನೇಗಿಲ, ಈ ಥರ ಐಟಮ್ಸ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರದು New Holland three six three zero super ಎರಡು ಸಾವಿರದ ಹದಿನೈದು ಮಾಡಲ್ ಐತಿ. ಈ ಥರದ ಫೈನಲ್ ರೇಟ ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೋಬೋದು. ಗೆಳೆಯರು, ಇದು ಕೂಡ New Holland three six double zero dash two. ಇದು ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. Power steering, oil brake, oil clutch ಬರ್ತೈತಿ. ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ. ಟೈರ್ ಕಂಡೀಷನ್ ಅದಾವ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಆಮೇಲೆ engine with gear box condition ಐತಿ. ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ. ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮ್ಮ ಭೀ ಹಳೆ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಫೇಸ್ಬುಕ್ ಪೇಜ್ದಾಗ ಮತ್ತು ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರೇ, ಇದು ಕೆ ಇಪ್ಪತ್ತ್ಮೂರು ಪಾಸಿಂಗ್ ಐತಿ. ಗಾಡಿ ಮಾತ್ರ ಒಳ್ಳೇದೈತಿ, ಅದ್ರಾಗೇನು ಸಮಸ್ಯೆ ಇಲ್ಲ. ಇದ್ರದ ಫೈನಲ್ ರೇಟ ಆರು ಲಕ್ಷದ ನಲವತ್ತೈದು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ. ಇದು ಐವತ್ತು ಎಚ್ ಪಿದ ನ್ಯೂ ಹಾಲೆಂಡ್. ನಿಮ್ಗೆ ಇಷ್ಟ ಆಗಿರೋ ತೊಗೋಬೋದು. ಇಲ್ಲಪ್ಪ ನಿಮ್ಗೆ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ. ಈ ವಿಡಿಯೋದಾಗ Swaraj seven three five X T, ಇದು ಕೂಡ ಓನ್ಲಿ ಟ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ಟ್ಯಾಕ್ಟರ್ದ ಮಾಡಲ, ಫೈನಲ್ ರೇಟ ಮತ್ತು agent mobile number, tractor condition, tyre condition, ಈ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ಸ್ವರಾಜ್ ಕಂಪ್ನಿದ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಟ್ಯಾಕ್ಟರ್ದ ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರು ಒಳ್ಳೇದೈತಿ. ಡೌಟ್ ಇತ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಸ್ವರಾಜ್ ಟ್ಯಾಕ್ಟ್ರ ತೊಗೊಳೋದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆಮೇಲೆ ನಿಮ್ಮ ಭೀ ಸ್ವರಾಜ್ ಟ್ಯಾಕ್ಟ್ರ ಕೊಡೋದು ಅಂದ್ರೆ ಹಳಿವ, ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರೇ, ಇದು Swaraj seven three five X T, ಇದ್ರ ಫೈನಲ್ ರೇಟ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ. ನಿಮ್ಗೆ ಇಷ್ಟ ಆಗಿರ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಗೆಳೆಯರಿದು ಆರು ಫೂಟಿಂದ ಶಕ್ತಿಮಾನ್ ಕಂಪ್ನಿದ ರೋಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಭಾಳ ಯೂಸ್ ಮಾಡಿಲ್ಲ, ಹೊಸದೈತಿ. ಕಡಿಮೆ ರೇಟ್ನಾಗ ಯಾರೇ ತೊಗೊಳೋರ ಖರೀದಿ ಮಾಡ್ಕೋಬೋದು.
ಗೆಳೆಯರೇ, ಇದು ಆರು ಫೂಟ್ನ ಐತಿ, ಒಂದು ಬ್ಲೇಡ್ ಕಟ್ ಆಗಿಲ್ಲ. ಲೊಕೇಶನ ಬಿಜಾಪುರ ಸೈಡ್ ಚಡಚಣ ಅಂತ ಹೇಳ್ಯಾರ. ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆಮೇಲೆ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗೋದೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ. ಟ್ಯಾಕ್ಟ್ರ್ ಆಯಿತು, ಟೇಲರ್ ಆಯಿತು, ರೂಟ್ರ್ ಆಯಿತು, ಡಬಲ್ ಫಲ್ಟಿ ನೇಗಿಲಾಯಿತು, ಟ್ರಕ್ ಆಯ್ತು, ಟಿಪ್ಪರ್ ಆಯ್ತು, ಜೆ ಸಿ ಬಿ ಆಯ್ತು, ಖರೀದಿ ಮಾಡಿಕೊಡ್ರಿ ಹುಷಾರಾಗಿ. ಆಮೇಲೆ ನಿಮಗೆ ಭೀ ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೇವೆ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರ, ರೂಟ್ರ ಹೊಸ ಐತಿ, ಭಾಳ ಯೂಸ್ ಮಾಡಿಲ್ಲ. ಆರು ಫೂಟ್ನ ಐತಿ, ಶಕ್ತಿಮಾನ್ ಕಂಪ್ನಿ ಐತಿ. ರೇಟ ಎಂಬತ್ತು ಸಾವಿರ ಹೇಳ್ಯಾರ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಗಿದ್ರೆ ಇದು ಕೂಡ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ. ಗೆಳೆಯರಿದು old is gold H M T tractor second hand ಮಾರಾಟಕ್ಕಿದೆ. ಗೆಳೆಯರ ಹತ್ರದ ಮಾಡಲ್ ಇಲ್ಲ, ಪೇಪರ್ಸ್ ಇಲ್ಲ ಅಂತ ಹೇಳ್ಯಾರ. ಪೇಪರ್ಸ್ ಇಲ್ಲದ ಟ್ಯಾಕ್ಟ್ರ್ ಯಾರೇ ಎಚ್ ಎಮ್ ಟಿ ಖರೀದಿ ಮಾಡ್ಕೊಳ್ಳೋದ್ರ ಖರೀದಿ ಮಾಡ್ಕೋಬೋದು, ಕಡಿಮೆ ರೇಟ್ನ್ಯಾಗ ಐತಿ. ಗೆಳೆಯರ ಹತ್ರದ ಫೈನಲ್ ರೇಟ ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ಯಾರ. ಟ್ಯಾಕ್ಟ್ರ್ ಹುಡ್ಡ ಐತಿ, ಬಂಪರ್ ಐತಿ, ಕರ್ನಾಟಕ ಪಾಸಿಂಗ್ ಟ್ಯಾಕ್ಟ್ರ್ ಐತಿ. ಟ್ಯಾಕ್ಟ್ರ್ ಮಾತ್ರ ಒಳ್ಳೇದೈತಿ ಎಚ್ ಎಮ್ ಟಿ. ಮತ್ತು ನೀವು ತೊಗೋದ್ರೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ, ಆದಷ್ಟು ಅವ್ರಿಗಾದ್ರೆ ಯೂಸ್ ಆಗಲಿ ನಮ್ಮ ವಿಡಿಯೋ. ಗೆಳೆಯರೇ, ಈ ವಿಡಿಯೋದಾಗ ಮೂರು ನ್ಯೂ ಹಾಲೆಂಡ ಟ್ಯಾಕ್ಟ್ರ್ ಮಾರಾಟಕ್ಕಿವೆ. ಆಮೇಲೆ ಒಂದು ಎಚ್ ಎಮ್ ಟಿ ಐತಿ, ಒಂದು ರೂಟ್ರ್ ಐತಿ. ಟೋಟಲ್ ಆರು ಐಟಮ್ಸ ಈ ವಿಡಿಯೋದಾಗ ಮಾರಾಟಕ್ಕಿವೆ. ಅವತ್ರದ ನಿಮ್ಗೆ ಮಾಡಲ, ರೇಟ, ಲೊಕೇಶನ, ಮೊಬೈಲ್ ನಂಬರ, ಅವು ಕಂಡೀಷನ್ ದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ದಾವಿಲ್ಲೋ ಎಲ್ಲ ಇನ್ಫಾರ್ಮೇಷನ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅಷ್ಟು ಮೀರಿ ನಮ್ಮ ವಿಡಿಯೋ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.